ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ರೂ ಆರಾಮಲ್ವಾ? Medha to score more YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ನಿಮಗೆ ಈಗಾಗಲೇ ಗೊತ್ತಿದೆ, ನಾವು ಏಳನೇ ತರಗತಿ ವಿಜ್ಞಾನದ ಅಧ್ಯಾಯ ಒಂದು ಸಸ್ಯಗಳಲ್ಲಿ ಪೋಷಣೆ ಪಾಠವನ್ನ ಮುಗಿಸಿದ್ದೇವೆ ಅಲ್ವಾ? ಸೊ ಇವತ್ತು ನಾವು ಅದರ ಅಭ್ಯಾಸ ಪ್ರಶ್ನೋತ್ತರಗಳನ್ನ ಕಲಿಯುವ. ಹಾಗಾದ್ರೆ ತಡ ಮಾಡದೆ ಶುರು ಮಾಡೋಣ ಬನ್ನಿ. ಮೊದಲಿಗೆ ಅಭ್ಯಾಸ ಪ್ರಶ್ನೆಗಳು. ಮೊದಲ ಪ್ರಶ್ನೆ, ಜೀವಿಗಳು ಆಹಾರವನ್ನ ಹೇಗೆ ಸೇವಿಸಬೇಕು? ಏಕೆ ಆಗ್ಬೇಕದು, ಯಾಕೆ, ಏಕೆ ಅಂದ್ರೆ ಯಾಕೆ ಸೇವಿಸಬೇಕು ಅಂತ ಹೇಳಿ, ಆಯ್ತಾ? ಸೊ ಎಲ್ಲಾ ಜೀವಿಗಳು ತಮ್ಮ ದೇಹದ ಬೆಳವಣಿಗೆ, ಜೀವ ನಿರ್ವಹಣೆಗೆ ಬೇಕಾದ ಶಕ್ತಿಯನ್ನು ಪಡೆಯಲು ಮತ್ತು ತುರ್ತು ಪರಿಸ್ಥಿತಿಯಲ್ಲಿ ದೇಹದ ದುರಸ್ತಿಗಾಗಿ ಮತ್ತು ದೈಹಿಕ ಚಟುವಟಿಕೆಗಳಾಗಿ ಆಹಾರವನ್ನು ಸೇವಿಸುವುದು ಅತ್ಯಗತ್ಯ. ಹಾಗಾಗಿ ನಾವು ಏನ್ ಮಾಡ್ಬೇಕು? ಆಹಾರವನ್ನ ಸೇವಿಸ್ಬೇಕು. ನಮ್ಮ ಬೆಳವಣಿಗೆ ಆಗ್ಬೇಕಾದ್ರೆ ಅಥವಾ ನಮ್ಮ ದೇಹದ ದುರಸ್ತಿ ಆಗ್ಬೇಕಾದ್ರೆ ಅಥವಾ ತುರ್ತು ಸಂದರ್ಭದಲ್ಲಿ ಮತ್ತು ನಾವು ದೇಹದ ಶಕ್ ಎಲ್ಲಾ ದೈಹಿಕ ಚಟುವಟಿಕೆಗಳಿಗೆ ನಮಗೆ ಬೇಕಾದ ಶಕ್ತಿಯನ್ನು ಕೊಡುವುದು ಕೊಡ್ಲಿಕ್ಕೆ ನಮ್ಗೇನ್ ಬೇಕು? ಆಹಾರ ಬೇಕೇ ಬೇಕು. ಓಕೆ, ಎರಡನೇ ಪ್ರಶ್ನೆಗೆ ಹೋಗೋಣ. ಪರಾವಲಂಬಿ ಮತ್ತು ಕೊಳೆತಿನಿಗಳ ನಡುವಣ ವ್ಯತ್ಯಾಸವನ್ನ ತಿಳಿಸಿ. ಪರಾವಲಂಬಿ ಎಂದರೇನು, ಕೊಳೆತಿನಿಗಳೆಂದರೇನು ಅಂತ. ಪರಾವಲಂಬಿ ಏನ್ ಮಾಡ್ತದೆ? ಜೀವಂತವಿರುವ ಅತಿಥೇಯ, ಅದು ಅತಿಥೇಯ ಸಸ್ಯದಿಂದ ಉಪಯುಕ್ತ ಪೋಷಕಗಳನ್ನ ಕಸಿದುಕೊಳ್ಳುವ ಕಸ್ಕ್ಯೂಟದಂತಹ ಸಸ್ಯಗಳನ್ನು ಪರಾವಲಂಬಿ ಸಸ್ಯಗಳು ಎನ್ನುವರು ಅಲ್ವಾ? ಏನ್ ಮಾಡ್ತದೆ ಅದು? ಜೀವಂತವಿರುವ ಸಸ್ಯದಿಂದ ಪೋಷಣೆಯನ್ನ ಪಡೆದುಕೊಳ್ತದೆ. ಆದ್ರೆ ಕೊಳೆತಿನಿ ಏನ್ ಮಾಡ್ತದೆ? ಸತ್ತ ಮತ್ತು ಕೊಳೆಯುತ್ತಿರುವ ವಸ್ತುವಿನಿಂದ ಪೋಷಕಗಳನ್ನು ಪಡೆಯುವ ಜೀವಿಗಳಿಗೆ ಕೊಳೆತಿನಿಗಳು ಎನ್ನುವರು. ಉದಾಹರಣೆಗೆ ಯಾವುದು? ಅಣಬೆ. ಏನಾಗ್ತದೆ? ಪರಾವ ಕೊಳೆತಿನಿಗೆ ಒಂದು ಉದಾಹರಣೆ. ಪರಾವಲಂಬಿಗೆ ಉದಾಹರಣೆ ಯಾವುದು? ಕಸ್ಕ್ಯೂಟ ಆಗ್ತದೆ. ಓಕೆ, ಮೂರನೇ ಪ್ರಶ್ನೆಗೆ ಹೋಗೋಣ. ಎಲೆಗಳಲ್ಲಿ ಪಿಷ್ಟದ ಇರುವಿಕೆಯನ್ನು ನೀವು ಹೇಗೆ ಪರೀಕ್ಷಿಸುವಿರಿ? ಈಗ ಎಲೆಯಲ್ಲಿ ಪಿಷ್ಟ ಇದೆ ಅನ್ನೋದು ಹೇಗೆ ಪರೀಕ್ಷೆ ಮಾಡಬಹುದು? ಎಲೆಗಳಲ್ಲಿ ಪಿಷ್ಟದ ಇರುವಿಕೆಯನ್ನು ಪರೀಕ್ಷಿಸಲು ಅಯೋಡಿನ್ ಪರೀಕ್ಷೆ ನಡೆಸಬೇಕಾಗುತ್ತದೆ. ಪರೀಕ್ಷಿಸಬೇಕಾದ ಎಲೆಗಳನ್ನ ತೆಗೆದುಕೊಂಡು ಅದರ ಮೇಲೆ ನಾಲ್ಕು ಐದು ಹನಿ ಅಯೋಡಿನ್ ದ್ರಾವಣವನ್ನ ಹಾಕಬೇಕು. ಆಗ ಹಸಿರಾದ ಎಲೆಗಳು ನೀಲಿ ಮಿಶ್ರಿತ ಕಪ್ಪು ಬಣ್ಣಕ್ಕೆ ತಿರುಗಿದರೆ ಆ ಎಲೆಗಳಲ್ಲಿ ಪಿಷ್ಟವಿದೆ ಎಂಬುದು ತಿಳಿದು ಬರುತ್ತದೆ. ಆಯ್ತಾ? ಏನ್ ಮಾಡ್ಬೇಕು ನಾವು? ಅದಕ್ಕೆ ಅಯೋಡಿನ್ ಹಾಕಿದಾಗ ಅದು ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಸೊ ಇದು ನಮ್ಗೆ ಏನನ್ನ ಗುರುತಿಸ್ತದೆ? ಇದರಿಂದ ನಮ್ಗೆ ಏನನ್ನ ತಿಳಿದು ಬರ್ತದೆ? ಅಯ್ಯೋ ಪಿಷ್ಟ ಇದೆ ಅಂತ ಹೇಳಿ ತಿಳಿದು ಬರ್ತದೆ. ಹಸಿರು ಎಲೆಗಳಲ್ಲಿ ಸಾರಿ ಸಸ್ಯಗಳಲ್ಲಿ ಆಹಾರ ಸಂಶ್ಲೇಷಣ ಪ್ರಕ್ರಿಯೆಯ ಸಂಕ್ಷಿಪ್ತ ವಿವರಣೆಯನ್ನ ಕೊಡಿ. ಹಸಿರು ಸಸ್ಯಗಳು ಹೇಗೆ ಆಹಾರವನ್ನ ತಯಾರಿಸ್ತದೆ? ಎಲ್ಲಾ ಹಸಿರು ಸಸ್ಯಗಳು ಸೂರ್ಯನ ಬೆಳಕಿನಲ್ಲಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಉಪಯೋಗಿಸಿಕೊಂಡು ಕಾರ್ಬೋಹೈಡ್ರೇಟುಗಳನ್ನ ಸಂಶ್ಲೇಷಿಸುತ್ತದೆ, ಉತ್ಪಾದಿಸ್ತದೆ. ಸಸ್ಯದ ಹಸಿರು ಸಸ್ಯದ ಎಲೆಗಳಲ್ಲಿ ಪತ್ರಹರಿತು ಎಂಬ ಹಸಿರು ವರ್ಣಿಕೆಯು ಸೂರ್ಯನ ಬೆಳಕಿನಲ್ಲಿರುವ ಶಕ್ತಿಯನ್ನ ಹಿಡಿದಿಟ್ಟುಕೊಳ್ಳಲು ಸಹಾಯ ಮಾಡುತ್ತದೆ. ಯಾವುದು? ಪತ್ರಹರಿತು. ಬೆಳಕಿನಲ್ಲಿ ಆಹಾರ ಸಂಶ್ಲೇಷಣೆ ನಡೆಯುವುದರಿಂದ ಈ ಪ್ರಕ್ರಿಯೆಯನ್ನು ದ್ಯುತಿ ಸಂಶ್ಲೇಷಣೆ ಎನ್ನುವರು. ದ್ವಿತೀಯ ಅಲ್ಲ, ಇದು ದ್ಯುತಿ.
ದ್ಯುತಿ ಸಂಶ್ಲೇಷಣೆ ಎನ್ನುವರು. ಆಯ್ತಾ? ಸೊ ಇದಕ್ಕೆ ಒಂದು ರಾಸಾಯನಿಕ ಏನಿದೆ, ಒಂದು ಸಮೀಕರಣ ಇದೆ. ಕಾರ್ಬನ್ ಡೈಆಕ್ಸೈಡ್ ಪ್ಲಸ್ ನೀರು, ಯಾವುದ್ರ ಒಳ ಯಾವುದ್ರ ಮೇಲೆ ಸೂರ್ಯನ ಬೆಳಕು ಮತ್ತು ಕ್ಲೋರೋಫಿಲ್ ಇರುವಾಗ ಕಾರ್ಬೋಹೈಡ್ರೇಟ್ ಮತ್ತು ಆಕ್ಸಿಜನ್ ಬಿಡುಗಡೆ ಆಗ್ತದೆ. ಇದನ್ನ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಅಂತ ಹೇಳ್ತಾರೆ. ಐದನೇ ಪ್ರಶ್ನೆಗೆ ಹೋಗೋಣ. ಸಸ್ಯಗಳು ಆಹಾರದ ಪ್ರಾಥಮಿಕ ಮೂಲಗಳು ಎಂಬುದನ್ನು ರೇಖಾಚಿತ್ರದ ಮೂಲಕ ತೋರಿಸಿ. ಸೌರಶಕ್ತಿ, ಸಸ್ಯಗಳು, ಸೌರಶಕ್ತಿ ಮೊದಲಿಗೆ ಯಾವುದು? ಸೌರಶಕ್ತಿ ಬೇಕು ಅಲ್ವಾ? ಅದರಿಂದ ಶಕ್ತಿ ಹೇಗೆ ಹೋಗ್ತದೆ? ಸಸ್ಯಾಹಾರಿ ಪ್ರಾಣಿಗಳಿಗೆ, ಅಂದ್ರೆ ಪರಪೋಷಕಗಳು, ಆ ಸಸ್ಯಾಹಾರಿ ಪ್ರಾಣಿಗಳಿಗೆ ಹೋಗ್ತದೆ. ಸಸ್ಯಾಹಾರಿ ಪ್ರಾಣಿಗಳಿಂದ ಯಾರಿಗೆ ಹೋಗ್ತದೆ ಶಕ್ತಿ? ಮಾಂಸಾಹಾರಿ ಪ್ರಾಣಿಗಳಿಗೆ ಹೋಗ್ತದೆ. ಮಾಂಸಾಹಾರಿ ಪ್ರಾಣಿಗಳಿಂದ ಯಾರಿಗೆ ಹೋಗ್ತದೆ? ವಿಭಾಜಕರು ಮತ್ತು ಸತ್ತ ಅಥವಾ ಕೊಳೆ ಕೊಳೆತ ಜೀವಿಗಳು. ವಿಭಾಜಕರು ಯಾರನ್ನ ತಿನ್ನುವವರು ಇವರು? ಸತ್ತ ಮತ್ತು ಕೊಳೆತ ಜೀವಿಗಳನ್ನ ತಿನ್ನುವವರು. ಅವರಿಗೆ ಇದು ಶಕ್ತಿ ಟ್ರಾನ್ಸ್ಫರ್ ಅಂದ್ರೆ ಆ ಏನಾಗ್ತದೆ? ವರ್ಗಾವಣೆ ಆಗ್ತದೆ. ಇದು ಶಕ್ತಿ ವರ್ಗಾವಣೆಯ ಒಂದು ರೇಖಾಚಿತ್ರ ನೋಡಿ. ಆರನೇ ಪ್ರಶ್ನೆ ನೋಡಿ, ಬಿಟ್ಟ ಪದ ತುಂಬಿ. ತಮ್ಮ ಆಹಾರವನ್ನು ತಾವೇ ಸಂಶ್ಲೇಷಿಸಿಕೊಳ್ಳುವುದರಿಂದ ಹಸಿರು ಸಸ್ಯಗಳನ್ನು ಏನೆಂದು ಕರೆಯುತ್ತೇವೆ? ಅವುಗಳನ್ನ ನಾವು ಉತ್ಪಾದಕರು ಎನ್ನುತ್ತೇವೆ. ಉತ್ಪಾದಕರು ಏನಂತ ಹೇಳ್ತೇವೆ? ಉತ್ಪಾದಕರು ಎಂದು ಹೇಳುತ್ತೇವೆ. ಸಸ್ಯಗಳಿಂದ ಸಂಶ್ಲೇಷಿಸಲ್ಪಟ್ಟ ಆಹಾರವು ಡ್ಯಾಶ್ ರೂಪದಲ್ಲಿ ಸಂಗ್ರಹವಾಗ್ತದೆ. ಯಾವ ರೂಪದಲ್ಲಿ ಸಂಗ್ರಹವಾಗ್ತದೆ? ಪಿಷ್ಟದ ರೂಪದಲ್ಲಿ ಸಂಗ್ರಹವಾಗ್ತದೆ. ದ್ಯುತಿ ಸಂಶ್ಲೇಷಣೆಯಲ್ಲಿ ಸೌರಶಕ್ತಿಯನ್ನ ಹಿಡಿದಿಟ್ಟುಕೊಳ್ಳುವ ವರ್ಣಕ ಯಾವುದು? ಪತ್ರ ಹರಿತು ಅಥವಾ ಪತ್ರ ಹರಿತಿನಲ್ಲಿರುವ ಕ್ಲೋರೋಫಿಲ್. ಸಸ್ಯಗಳು ದ್ಯುತಿ ಸಂಶ್ಲೇಷಣೆಯಲ್ಲಿ ಡ್ಯಾಶ್ ಅನ್ನ ಒಳಗೆ ತೆಗೆದುಕೊಳ್ಳುತ್ತದೆ ಮತ್ತು ಡ್ಯಾಶ್ ಅನ್ನ ಬಿಡುಗಡೆ ಮಾಡ್ತದೆ. ಕಾರ್ಬನ್ ಡೈಆಕ್ಸೈಡ್ ಅನ್ನ ಒಳಗೆ ತೆಗೆದುಕೊಳ್ಳುತ್ತದೆ, ಕಾರ್ಬನ್ ಡೈ ಆಕ್ಸೈಡ್ ಅನ್ನ ಒಳಗೆ ತೆಗೆದುಕೊಳ್ಳುತ್ತದೆ ಮತ್ತೆ ಆಕ್ಸಿಜನ್ ಅನ್ನ ಏನ್ ಮಾಡ್ತದೆ? ಬಿಡುಗಡೆ ಮಾಡ್ತದೆ. ಇದು ಬಿಟ್ಟ ಪದಗಳಿಗೆ ಉದಾಹರಣೆ. ನಾವೀಗ ಏಳನೇ ಪ್ರಶ್ನೆಗೆ ಹೋಗುವ. ಕೆಳಗಿನವುಗಳನ್ನ ಹೆಸರಿಸಿ. ತೆಳುವಾದ ಕೊಳವೆಯಾಕಾರದ ಹಳದಿ ಬಣ್ಣದ ಆ ಹಳದಿ ಬಣ್ಣ ಕಂಡ ಕಾಂಡ, ಇದು ಕಾಂಡ್ ಕಂಡಲ ಕಾಂಡ ಹೊಂದಿರುವ ಪರಾವಲಂಬಿ ಸಸ್ಯ. ಪರಾವಲಂಬಿ ಸಸ್ಯ ಯಾವುದದು? ಕಸ್ಕ್ಯೂಟ. ಕಸ್ಕ್ಯೂಟ. ಭಾಗಶಃ ಸ್ವಪೋಷಿತ ಸಸ್ಯ. ಭಾಗಶಃ ಸ್ವಪೋಷಿತ ಸಸ್ಯ ಯಾವುದು? ಹೂಜಿ ಗಿಡ. ಅಂದ್ರೆ ಕೀಟಹಾರಿ ಸಸ್ಯಗಳು ಭಾಗಶಃ ಸ್ವಪೋಷಿತ ಸಸ್ಯಗಳು, ಕೀಟಹಾರಿ ಸಸ್ಯ. ಆಯ್ತಾ? ಓಕೆ, ನೆಕ್ಸ್ಟ್ ನೋಡಿ, ಎಲೆಗಳು ಅನಿಲ ವಿನಿಮಯ ನಡೆಸುವ ರಂಧ್ರಗಳು. ಯಾವುದರ ಮೂಲಕ ಎಲೆಗಳು ವಿನಿಮ ಅನಿಲಗಳನ್ನ ವಿನಿಮಯ ಮಾಡಿಕೊಳ್ತದೆ? ಪತ್ರ ರಂಧ್ರದ ಮೂಲಕ. ಸರಿ ಉತ್ತರವನ್ನ ಗುರುತು ಮಾಡಿ. ಕಸ್ಕ್ಯೂಟ ಇದಕ್ಕೆ ಉದಾಹರಣೆ. ಸ್ವಪೋಷಕ, ಪರಾವಲಂಬಿ, ಕೊಳೆತಿನಿ, ಆತಿಥೇಯ ಸಸ್ಯ. ಯಾವುದಕ್ಕೆ ಉದಾಹರಣೆಯಾಗಿದೆ? ಕಸ್ಕ್ಯೂಟ ಪರಾವಲಂಬಿ ಸಸ್ಯಕ್ಕೆ ಉದಾಹರಣೆಯಾಗಿದೆ. ಈಗ ನೋಡಿ, ಅದರಲ್ಲಿ ಬಿ ಪ್ರಶ್ನೆ ನೋಡಿ, ಕೀಟಗಳನ್ನ ಹಿಡಿಯುವ ಮತ್ತು ತಿನ್ನುವ ಸಸ್ಯ ಯಾವುದು? ಕಸ್ಕ್ಯೂಟ, ದಾಸವಾಳ, ಹೂಜಿಗಿಡ, ಗುಲಾಬಿ. ಕಸ್ಕ್ಯೂಟ ಪರಾವಲಂಬಿ, ದಾಸವಾಳ ಕೀಟಗಳನ್ನ ಹಿಡಿಯುವುದಿಲ್ಲ. ಹೂಜಿಗಿಡ ಏನಾಗಿದೆ? ಕೀಟಹಾರಿ ಸಸ್ಯ ಆಗಿದೆ. ಗುಲಾಬಿ ಕೀಟ ಕೂಡ ಕೀಟಹಾರಿ ಸಸ್ಯ ಅಲ್ಲ. ಈಗ ನೋಡಿ ಒಂಬತ್ತನೇ ಪ್ರಶ್ನೆ, ಇದು ಯಾವುದು? ಮ್ಯಾಚ್ the following ಏನಿದೆ? ಕಾಲಂ ಒಂದರಲ್ಲಿ ಕೊಟ್ಟಿರುವ ಅಂಶಗಳನ್ನು ಕಾಲಂ ಎರಡರಲ್ಲಿ ಇರುವ ಸೂಕ್ತ ಅಂಶಗಳೊಂದಿಗೆ ಹೊಂದಿಸಿ. ಕ್ಲೋರೋಫಿಲ್ ಯಾವ್ದ್ರಲ್ಲಿ ಇರ್ತದೆ? ಕ್ಲೋರೋಫಿಲ್ ಎಲೆಯಲ್ಲಿ ಇರ್ತದೆ. ಸೊ ಒಂದು ಅಲ್ವಾ. ನೈಟ್ರೋಜನ್, ಬ್ಯಾಕ್ಟೀರಿಯಾ ಪರಪೋಷಕ, ಹೂಜಿಗಿಡ ಪರಾವಲಂಬಿ. ನೈಟ್ರೋಜನ್ ಅನ್ನ ಇದು ಮಾಡುದು ಯಾರು? ಭೂಮಿಗೆ ಮಣ್ಣಿಗೆ ಹಾಕುದು ಯಾರು? ಬ್ಯಾಕ್ಟೀರಿಯಾ, ರೈಸೋಬಿಯಂ ಅನ್ನೋ ಬ್ಯಾಕ್ಟೀರಿಯಾ. ಕಸ್ಕ್ಯೂಟ ಏನಾಗಿದೆ? ಇದೊಂದು ಪರಾವಲಂಬಿ ಸಸ್ಯ ಆಗಿದೆ. ಪ್ರಾಣಿಗಳು ಅವುಗಳು ಏನಾಗ್ತವೆ? ಪರಪೋಷಕಗಳು. ಪ್ರಾಣಿಗಳು ಯಾವತ್ತಿದ್ರೂ ಕೂಡ ಪರಪೋಷಕಗಳು. ಕೀಟಗಳನ್ನ ತಿನ್ನುವ ಗಿಡ ಯಾವುದು? ಹೂಜಿ ಗಿಡ. ಸೊ ಐದನೇದು ಇದು. ಇದು ಗೊತ್ತಾಯ್ತು ಅಂತ ಹೇಳಿ ಭಾವಿಸ್ತೇನೆ ನಾನು. ಮುಂದಕ್ಕೆ ಹೋಗುವ ನಾವು. ಹತ್ತನೇದು ಸರಿ ತಪ್ಪು ಆ ಬರೀಲಿಕ್ಕೆ, ಸರಿ ಇದ್ದಲ್ಲಿ ಸರಿ ಅಂತ ಬರೀಲಿಕ್ಕೆ, ತಪ್ಪಿದ್ದಲ್ಲಿ ತಪ್ಪು ಅಂತ ಬರೀಲಿಕ್ಕೆ. ದ್ಯುತಿ ಸಂಶ್ಲೇಷಣೆಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆಯಾಗುತ್ತದೆ. ಇಲ್ಲ, ಬಿಡುಗಡೆಯಾಗುವುದು ಯಾವುದು? ಆಕ್ಸಿಜನ್ ಬಿಡುಗಡೆಯಾಗುವುದು. ಹಾಗೂ ಕೊಟ್ಟಂತಹ ಹೇಳಿಕೆ ತಪ್ಪು. ತಮ್ಮ ಆಹಾರವನ್ನು ತಾವೇ ಸಂಶ್ಲೇಷಿಸಿಕೊಳ್ಳುವ ಸಸ್ಯಗಳನ್ನು ಕೊಳೆತಿನಿಗಳೆನ್ನುತ್ತಾರೆ. ಇದು ಕೊಲೆ ಅಲ್ಲ, ಕೊಳೆತಿನಿಗಳೆನ್ನುತ್ತಾರೆ. ಸೊ ಇದು ಕೂಡ ಏನಾಗಿದೆ? ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವ ಸಸ್ಯಗಳನ್ನ ನಾವು ಉತ್ಪಾದಕರು ಎನ್ನುತ್ತೇವೆ. ಇದು ಕೂಡ ತಪ್ಪು. ದ್ಯುತಿ ಸಂಶ್ಲೇಷಣೆಯ ಉತ್ಪನ್ನ ಪ್ರೋಟೀನ್ ಅಲ್ಲ. ಹೌದು ಅಲ್ವಾ? ದ್ಯುತಿ ಸಂಶ್ಲೇಷಣೆಯ ಉತ್ಪನ್ನ ಪ್ರೋಟೀನ್ ಅಲ್ಲ, ಕಾರ್ಬನ್ ಡೈಆಕ್ಸೈಡ್. ದ್ಯುತಿ ಸಂಶ್ಲೇಷಣೆಯಲ್ಲಿ ಇದು ಕೂಡ ನೋಡಿ, ಇಲ್ಲಿ ದ್ಯುತಿ ಆಗ್ಬೇಕು. ದ್ಯುತಿ ಸಂಶ್ಲೇಷಣೆಯಲ್ಲಿ ಸೌರಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತಿಸಲ್ಪಡುತ್ತದೆ. ಸರಿ ಅಲ್ವಾ? ಸೌರಶಕ್ತಿ ಏನಾಗ್ತದೆ? ರಾಸಾಯನಿಕ ಶಕ್ತಿಯಾಗಿ ಪರಿವರ್ತಿಸಲ್ಪಡ್ತದೆ. ಹನ್ನೊಂದನೇದು ನೋಡಿ, ಇದರಲ್ಲಿ ಕೂಡ ಸರಿ ಉತ್ತರವನ್ನ ಆಯ್ಕೆ ಮಾಡಲಿಕ್ಕೆ. ವಾತಾವರಣದಿಂದ ಕಾರ್ಬನ್ ಡೈಆಕ್ಸೈಡ್ ಅನ್ನು ಸಸ್ಯದ ಯಾವ ಭಾಗ ಒಳಗೆ ತೆಗೆದುಕೊಳ್ಳುತ್ತದೆ? ಬೇರು ರೋಮ, ಬೇರು ರೋಮಗಳಲ್ಲಿ ನೀರು ಒಳಗೆ ಹೋಗುವುದು, ಪತ್ರರಂಧ್ರ, ಎಲೆಯ ಸಿರೆಗಳು, ದಳಗಳು. ಯಾವುದರ ಮೂಲಕ ಕಾರ್ಬನ್ ಡೈಆಕ್ಸೈಡ್ ಹೋಗುವುದು? ಪತ್ರರಂಧ್ರಗಳ ಮೂಲಕ. ಕೆಳಗಿನವುಗಳಲ್ಲಿ ಸರಿ ಉತ್ತರ ಆರಿಸಿ. ವಾತಾವರಣದಿಂದ ಕಾರ್ಬನ್ ಡೈಆಕ್ಸೈಡ್ ಅನ್ನು ಸಸ್ಯಗಳು ಮುಖ್ಯವಾಗಿ ಇವುಗಳ ಮೂಲಕ ಒಳಗೆ ತೆಗೆದುಕೊಳ್ಳುತ್ತದೆ. ಸೇಮ್ ಅಲ್ವಾ? ಒಳಗೆ ತೆಗೆದುಕೊಳ್ಳುತ್ತದೆ. ಪ್ರಶ್ನೆ ಏನಾಗ್ಬೇಕು? ಪ್ರಶ್ನೆ ಸ್ವಲ್ಪ ಚೇಂಜಸ್ ಉಂಟಾ ಅಂತ ಹೇಳಿ ಒಂದು ನಿಮಿಷ ನಾನು ಒಮ್ಮೆ ನೋಡ್ತೇನೆ. ನೋಡಿ, ಪ್ರಶ್ನೆ ಸರಿ ಇದೆ. ಇವುಗಳ ಮೂಲಕ ಒಳಗೆ ತೆಗೆದುಕೊಳ್ಳುತ್ತದೆ. ಯಾವುಗಳ ಮೂಲಕ ಒಳಗೆ ತೆಗೆದುಕೊಳ್ಳುವುದು? ಎಲೆಗಳ ಮೂಲಕ ಒಳಗೆ ತೆಗೆದುಕೊಳ್ಳುವುದು. ಸೊ ಹದಿಮೂರನೇ ಪ್ರಶ್ನೆಗೆ ಬರೋಣ. ಹದಿಮೂರನೇ ಪ್ರಶ್ನೆ, ಬಹಳಷ್ಟು ಹಣ್ಣು ಮತ್ತು ತರಕಾರಿ ಸಸ್ಯಗಳನ್ನು ರೈತರು ದೊಡ್ಡದಾದ ಹಸಿರು ಮನೆಗಳಲ್ಲಿ ಏಕೆ ಬೆಳೆಯುತ್ತಾರೆ? ಇದರಿಂದ ರೈತರಿಗೆ ಆಗುವ ಅನುಕೂಲಗಳೇನು? ಹಸಿರು ಮನೆಯಲ್ಲಿ ಸಸ್ಯಗಳನ್ನ ಅಥವಾ ಆ ಬೆಳೆಗಳನ್ನ ಬೆಳೆಸುವುದರಿಂದ ಆಗುವ ಅನುಕೂಲ ಏನಂತ ಹೇಳಿದ್ರೆ, ಹಸಿರು ಮನೆಗಳು ಸಸ್ಯಗಳನ್ನು ಅನಾನುಕೂಲ ವಾತಾವರಣದಿಂದ ರಕ್ಷಿಸ್ತದೆ. ಒಂದು, ಒಳ್ಳೆಯ ಬೆಳವಣಿಗೆಗೆ ಬೇಕಾದ ವಾತಾವರಣವನ್ನು ಇವು ಕೊಡುತ್ತದೆ. ಹೆಚ್ಚಾದ ಗಾಳಿ, ಮಳೆ, ತಾಪಗಳಿಂದ ರಕ್ಷಿಸ್ತದೆ. ಬೆಳೆಗಳನ್ನು ಹಲವಾರು ಕಾಯಿಲೆಗಳಿಂದ, ಕ್ರಿಮಿಕೀಟಗಳಿಂದ ರಕ್ಷಿಸ್ತದೆ. ಇದರಿಂದ ಒಳ್ಳೆಯ ಗುಣದ ಹಣ್ಣು ತರಕಾರಿಗಳು ಬೆಳೆದು ಹೆಚ್ಚು ಇಳುವರಿ ಕೊಡುವುದೇ ರೈತರಿಗಾಗುವ ಲಾಭ. ಸೊ ಇದಿಷ್ಟು ಟೆಕ್ಸ್ಟ್ ಬುಕ್ ಅಲ್ಲಿರುವ ಪ್ರಶ್ನೆಗಳು. ಇದನ್ನು ಬಿಟ್ಟು ನಾವು ಹೊರಗೆ ಬರುವ, ಅಂದ್ರೆ ಸ್ವಲ್ಪ ಹೆಚ್ಚಿನ ಪ್ರಶ್ನೋತ್ತರಗಳನ್ನು ನೋಡುವ. ಜೀವಕೋಶದ ಚಿತ್ರವನ್ನ ಬರೆದು ಆ ಭಾಗಗಳನ್ನ ಗುರುತಿಸಿ ಅಂತ ಕೇಳಿದ್ದಾರೆ. ಸೊ ನಾವೀಗ ಏನ್ ಮಾಡ್ಬೇಕು, ಜೀವಕೋಶದ ಚಿತ್ರಗಳನ್ನ ಬಿಡಿಸ್ಬೇಕು. ಜೀವಕೋಶದ ಚಿತ್ರ ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಇರುವ ಹಾಗೆಯೇ ಬಿಡಿಸುವ ನಾವು. ಅಂದ್ರೆ ನೀರುಳ್ಳಿಯ ಇದನ್ನ ಸಿಪ್ಪೆಯನ್ನ ತೆಗೆದಾಗ ಕಾಣುವಂತಹ ಜೀವಕೋಶ ಏನಿದೆ ನೋಡಿ, ಅದನ್ನೇ ಬಿಡಿಸುವ. ಯಾಕೆ ಹೇಳಿದ್ರೆ ನೀವು ದೊಡ್ಡ ಕ್ಲಾಸಿಗೆ ಹೋಗುವಾಗ ಜೀವಕೋಶ, ಸಸ್ಯ ಜೀವಕೋಶ ಮತ್ತು ಪ್ರಾಣಿ ಜೀವಕೋಶ ಅಂತ ಹೇಳಿ ನೀವು ಕಲಿತೀರಿ, ಅದು ಬೇರೆ, ಅದರಲ್ಲಿ ಬೇರೆ ಬೇರೆ ಭಾಗಗಳೇ ಇದೆ. ಸೊ ಇದರಲ್ಲಿ ಕೂಡ ಹೀಗೆ, ಅಂದ್ರೆ ಇದು ನಾರ್ಮಲ್ ಆಗಿ ಕಾಣುವಂತಹ ಜೀವಕೋಶಗಳು, ಅಂದ್ರೆ ಸಿ ಯಾವ್ದ್ರಲ್ಲಿ ನೀರುಳ್ಳಿಯ ಸಿಪ್ಪೆಯನ್ನ ತೆಗೆದು ಅದನ್ನ ಏನ್ ಮಾಡಿದಾಗ ಇದ್ರ ಮೇ ಮೂಲಕ ನೋಡಿದಾಗ, ಯಾವ್ದ್ರ ಮೂಲಕ, ಮೈಕ್ರೋಸ್ಕೋಪ್ ನ ಮೂಲಕ ನೋಡಿದಾಗ ಕಾಣುವಂತಹ ಚಿತ್ರ ಏನಿದೆ ನೋಡಿ, ಇದು ಜೀವಕೋಶದ ಚಿತ್ರ ಆಗ್ತದೆ. ಸೊ ಹೀಗೆ ನೋಡಿ ಜೀವಕೋಶದ ಚಿತ್ರ ಅಂದ್ರೆ ಯಾವ್ದ್ರಲ್ಲಿ ನೋಡುವ, ಜೇನುಗೂಡಿನ ಹಾಗೆ, ದೂರದಿಂದ ನೋಡುವಾಗ ಜೇನುಗೂಡಿನ ಹಾಗೆ ನಮ್ಗೆ ಕಾಣ್ತದೆ. ಸೊ ಇದು ಜೀವಕೋಶದ ಚಿತ್ರ ಆಗ್ತದೆ ನೋಡಿ. ನಾನೀಗ ಮಾಡ್ತಾ ಇದ್ದೇನೆ, ಹೀಗೆ ಮಾಡ್ಬೋದು ನೀವು. ಇದರ ಪ್ರಶ್ನೆ ಬರ್ಲೂಬಹುದು, ಬರದಿದ್ರು ಬಹುದು. ಸೊ ನಿಮ್ಗೆ ಟೀಚರ್, ನಿಮ್ಮ ಟೀಚರ್ ಕೆಲವೊಮ್ಮೆ ಸಸ್ಯ ಜೀವಕೋಶದ ಚಿತ್ರ ಕೊಟ್ಟು ಅದನ್ನು ಮಾಡಿ ಅಂತ ಕೂಡ ಹೇಳ್ಬೋದು. ಆದ್ರೆ ನಿಮಗೆ ಅಷ್ಟೆಲ್ಲ ಅದನ್ನ ನೀವು ನೈನ್ತ್ ಅಲ್ಲಿ ಕಲಿತೀರಿ. ಯಾವ್ದನ್ನ, ಸಸ್ಯ ಜೀವಕೋಶವನ್ನ ಮತ್ತೆ ಪ್ರಾಣಿ ಜೀವಕೋಶವನ್ನ ಸರಿಯಾಗಿ ನೀವು ಕಲಿಯುವುದು ಎಂಟು ಎಂಟರಲ್ಲಿ ಎಂಟರಲ್ಲಿ ಕೂಡ ಆ ಪಾಠ ಈಗ ತೆಗ್ದಿದ್ದಾರೆ. ಆದ್ರೆ ನೈನ್ತ್ ಅಲ್ಲಿ ಕಲಿತೀರಿ. ಆದ್ರೆ ಅದು ಈಗ ನಿಮ್ಗೆ ಅಷ್ಟು ಬೇಡ ಇರುವ ಕಾರಣ ನಾವು ಯಾವ್ದು ಇಂಪಾರ್ಟೆಂಟು ಅದನ್ನು ಮಾತ್ರ ಮಾಡುವ. ನೋಡಿ, ಮೊದಲನೆಯದು ಇದು ಕೋಶ ಪೊರೆ, ಹೊರಗಿನ ಏನ್ ಕಾಣ್ತಾ ಇದೆ ಇದು ಕೋಶ ಪೊರೆ. ಮತ್ತೆ ನಡುವಲ್ಲಿ ಕಾಣುವಂತಹದ್ದು ಡಾಟ್ ಉಂಟಲ್ಲ, ಅದು ನ್ಯೂಕ್ಲಿಯಸ್. ಮತ್ತೆ ಡಾಟ್ ಡಾಟ್ ಏನ್ ಹಾಕಿದೆ ನೋಡಿ, ಅದು ಕೋಶ ದ್ರವ್ಯ. ಸೊ ಇದು ಜೀವಕೋಶದ ಚಿತ್ರ ಆಗ್ತದೆ. ಇದನ್ನ ಮಾಡಿಕೊಳ್ಳಿ ಆಯ್ತಾ, ವಿಡಿಯೋ ಪೌಸ್ ಮಾಡಿ ಮತ್ತೆ ಮಾಡಿಕೊಳ್ಳಿ. ನಾನು ಮುಂದಕ್ಕೆ ಹೋಗ್ತೇನೆ. ಹದ್ನಾಲ್ಕನೇ ಪ್ರಶ್ನೆಗೆ ಬರೋಣ. ದ್ಯುತಿ ಸಂಶ್ಲೇಷಣೆಯಲ್ಲಿ ತೋರಿಸುವ ಅಂದವಾದ ಚಿತ್ರವನ್ನ, ದ್ಯುತಿ ಸಂಶ್ಲೇಷಣೆಯನ್ನು ತೋರಿಸುವ ಅಂದವಾದ ಚಿತ್ರವನ್ನ ಬರೆದು ಭಾಗಗಳನ್ನ ಗುರುತಿಸಿ. ಭಾಗ ಈಗ ದ್ಯುತಿ ಸಂಶ್ಲೇಷಣೆ ತೋರಿಸ್ಬೇಕಾದ್ರೆ ನಾನು ಏನ್ ತೋರಿಸ್ಬೇಕು, ನನಗೆ ಆ ಏನ್ ಬೇಕು ಅಂತ ಹೇಳಿದ್ರೆ, ಇಲ್ಲಿ ನಾನು ನೋಡಿ, ನಾನು ಹೀಗೆ ಮಾಡ್ತೇನೆ. ಇದು ಮಣ್ಣು ಆಯ್ತಾ, ಇಲ್ಲಿ ಗಿಡ, ಅಲ್ವಾ? ನಮ್ಗೆ ದ್ಯುತಿ ಸಂಶ್ಲೇಷಣೆ ಬೇಕಾದ್ರೆ ಏನ್ ಬೇಕು? ಗಿಡ ಬೇಕೇ ಬೇಕು ಅಲ್ವಾ? ಸಿಂಪಲ್ ಚಿತ್ರ ಮಾಡ್ತಾ ಇದ್ದೇನೆ ಅಷ್ಟೇ, ನಾನು ನಿಮ್ಗೆ ತುಂಬಾ ಹೆಕ್ಟಿಕ್ ಆಗಿ ಏನು ಹೇಳಿಕೊಡುದಿಲ್ಲ, ಕಷ್ಟ ಆಗುವ ರೀತಿ. ನೋಡಿ, ಸಿಂಪಲ್ ಚಿತ್ರ, ಒಂದು ಗಿಡದ ಚಿತ್ರ ಮಾಡಿ. ನಮ್ಗೆ ಮುಖ್ಯವಾಗಿ ಬೇಕಾಗದ್ದು ಅದೇ ಗಿಡದ ಚಿತ್ರ, ಆಯ್ತಾ? ಅನಂತರ ನೋಡಿ, ಕೆಳಗೆ ಬೇರು ಇದೆ, ಇದು ಬೇರು, ತಾಯಿ ಬೇರು ಮತ್ತು ತಂತು ಬೇರುಗಳು ಅಂತ ನಾವು ಹೇಳ್ತೇವೆ ನೋಡಿ. ಇದು ಕಲರ್ ಕೊಡ್ಬೋದು ನೀವು ಬೇಕಾದ್ರೆ, ನೋಟ್ಸ್ ಅಲ್ಲಿ ಬರೆಯುವುದಾದ್ರೆ ಆ ಚಂದ ಮಾಡಿ ಕಲರ್ ಕೊಟ್ಟು ಮಾಡ್ಬೋದು. ಅದಕ್ಕೋಸ್ಕರ ನಾನು ನಿಮ್ಗೆ ಕಲರ್ ಅಲ್ಲೇ ತೋರಿಸಿದೆ ನೋಡಿ. ಓಕೆ, ಈಗ ಅದರ ನಂತರ ನಮ್ಗೆ ಯಾರು ಬೇಕು? ಇಲ್ಲಿ ಸೂರ್ಯ ಬೇಕು. ಯಾಕೆ ಹೇಳಿದ್ರೆ ಸೂರ್ಯನ ಬೆಳಕಿಲ್ಲದೆ ಏನಾಗುವುದಿಲ್ಲ, ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಯುವುದಿಲ್ಲ. ಸೂರ್ಯನಿಂದಲೇ ಆ ಕ್ರಿಯೆಗೆ ದ್ಯುತಿ ಸಂಶ್ಲೇಷಣೆ ಅನ್ನೋ ಹೆಸರು ಬಂದಿದೆ. ಸೊ ಸೂರ್ಯನ ಬೆಳಕು ಎಲೆಯ ಮೇಲೆ ಬೀಳ್ತದೆ. ಇಲ್ಲಿ ನಾನು ಬರೀತೆ, ಮತ್ತೆ ಅದನ್ನ ಬರೀತೇನೆ ನಾನು. ಆ ಮತ್ತೆ ನೋಡಿ, ಆಯ್ತಾ? ಈಗ ನಾನು ಕಲರ್ ಚೇಂಜ್ ಮಾಡ್ತೇನೆ. ಕಲರ್ ಚೇಂಜ್ ಇದಕ್ಕೆ ನನಗೆ ಏನಾಗ್ಬೇಕಂತ ಹೇಳಿದ್ರೆ ಆರೋ ಮಾರ್ಕ್ ಆಗ್ಬೇಕು. ಆರೋ ಮಾರ್ಕ್ ಅಲ್ಲಿ ಓಕೆ, ಇಲ್ಲಿ ನೋಡಿ ನಾನು ಆರೋ ಮಾರ್ಕ್ ಆಗ್ಬೇಕು. ಆರೋ ಮಾರ್ಕಿಗೆ ನಾನು ರೆಡ್ ಕಲರ್ ಅನ್ನ ಉಪಯೋಗಿಸ್ತೇನೆ. ಕೆಂಪು ಬಣ್ಣ ಏನಿದೆ ನೋಡಿ ಅದನ್ನ ಉಪಯೋಗಿಸ್ತೇನೆ ನೋಡಿ. ಹೀರಿಕೊಳ್ತದೆ, ಮತ್ತೆ ಕಾರ್ಬನ್ ಡೈಆಕ್ಸೈಡ್ ಅನ್ನ ಕೂಡ ಹೀರಿಕೊಳ್ತದೆ, ಆಕ್ಸಿಜನ್ ಅನ್ನ ಹೊರಗೆ ಬಿಡ್ತದೆ. ಕಾರ್ಬನ್ ಡೈಆಕ್ಸೈಡ್ ಅನ್ನ ಹೀರಿಕೊಂಡು ಆಕ್ಸಿಜನ್ ಅನ್ನ ಹೊರಗೆ ಬಿಡ್ತದೆ. ಈಗ ನೋಡಿ, ಇದನ್ನ ನಾನಿಲ್ಲಿ ಬರಿಬೇಕು ಅಲ್ವಾ? ಬರಿಬೇಕಾದ್ರೆ ಇಲ್ಲಿ ಇದು ನೀರು, ಆಯ್ತಾ, ಬೇರಿನ ಮೂಲಕ ಹೋಗುವಂತಹದ್ದು, ಸೌರ ಬೆಳಕು, ಅಲ್ವಾ? ಮತ್ತೆ ಕಾರ್ಬನ್ ಡೈಆಕ್ಸೈಡ್ ಒಳಗೆ ತೆಗೆದುಕೊಂಡಿದೆ, ಆಕ್ಸಿಜನ್ ಅನ್ನ ಹೊರಗೆ ಬಿಡ್ತಾ ಇದೆ ಅಂತ ಹೇಳಿ ಅರ್ಥ ಆಗ್ತದೆ. ಇದು ಎಲೆ, ಎಲೆಯ ಕಾರ್ಯ. ಮತ್ತೆ ಇದು ಬೇಕಾದ್ರೆ ನಿಮ್ಗೆ ಇಲ್ಲಿ ಬರಿಬಹುದು, ಇದು ಬೇರು ಅಲ್ವಾ? ಸೊ ನಿಮ್ಗೆ ಬೇರು ಅಂತ ಹೇಳಿ ಮತ್ತೆ ಅದನ್ನ ಬರಿಬಹುದು. ಓಕೆ, ಸೊ ಇದಿಷ್ಟು ಏನು ದ್ಯುತಿ ಸಂಶ್ಲೇಷಣೆಯನ್ನ ತೋರಿಸುವಂತಹ ಚಿತ್ರ ಆಗ್ತದೆ. ಸೊ ಮುಂದಕ್ಕೆ ಹೋಗೋಣ ನಾವು. ಆ ಹದಿನೈದನೇ ಪ್ರಶ್ನೆ ಏನಿದೆ ನೋಡಿ, ಗಾಳಿಯಲ್ಲಿ ಅನಿಲ ರೂಪದಲ್ಲಿರುವ ನೈಟ್ರೋಜನ್ ಅನ್ನು ಸಸ್ಯಗಳು ಹೇಗೆ ಉಪಯೋಗಿಸಿಕೊಳ್ತದೆ? ಗಾಳಿಯಲ್ಲಿ ಅನಿಲ ರೂಪದ ನೈಟ್ರೋಜನ್ ಹೇರಳವಾಗಿದ್ದರೂ ಅದನ್ನು ಸಸ್ಯಗಳು ಹೀರಿಕೊಳ್ಳಲಾರವು. ಮಣ್ಣಿನಲ್ಲಿರುವ ರೈಸೋಬಿಯಂ ಎಂಬ ಬ್ಯಾಕ್ಟೀರಿಯಾವು ವಾತಾವರಣದ ನೈಟ್ರೋಜನ್ ಅನ್ನು ಹೀರಿಕೊಂಡು ಅದನ್ನು ಕರಗಬಲ್ಲ ರೂಪಕ್ಕೆ ಪರಿವರ್ತಿಸುತ್ತದೆ. ಈ ರೀತಿ ಕರಗಿದ ನೈಟ್ರೋಜನ್ ಅನ್ನು ಸಸ್ಯಗಳು ಏನ್ ಮಾಡ್ತದೆ, ಉಪಯೋಗಿಸಿಕೊಳ್ತದೆ. ಆಯ್ತಾ? ಇದು ಇಂಪಾರ್ಟೆಂಟ್ ಪ್ರಶ್ನೆ. ಸೊ ಇದನ್ನ ಕೂಡ ನೀವು ನಿಮ್ಮ ನೋಟ್ಸ್ ಅಲ್ಲಿ ಬರೆದು ತಗೊಳ್ಳಿ, ಅಥವಾ ನಿಮ್ಮ ಟೀಚರ್ ಹೇಳಿಲ್ಲ ಅಂತ ಹೇಳಿದ್ರೆ ರಫುಕಲ್ಲಾದ್ರೂ ಬರೆದು ತಗೊಳ್ಳಿ. ನೆಕ್ಸ್ಟ್ ನೋಡಿ, ಕಲ್ಲು ಹೂಗಳು ಕಲ್ಲು ಹೂಗಳು ಆ ನಡೆ ಸಹಜೀವನವನ್ನ ಕಲ್ಲು ಹೂಗಳಲ್ಲಿ ನಡೆಸುವ ಸಹಜೀವನವನ್ನು ತಿಳಿಸಿ ಕಾಣ್ಬೇಕದು. ಕಲ್ಲು ಹೂಗಳಲ್ಲಿ ನಡೆಯುವ ಸಹಜೀವನವನ್ನ ತಿಳಿಸಿ. ಕಲ್ಲು ಹೂಗಳಲ್ಲಿ ಕ್ಲೋರೋಫಿಲ್ ಹೊಂದಿರುವ ಶೈವಲ ಮತ್ತು ಸಹವರ್ತಿಯಾದ ಶಿಲೀಂಧ್ರ ಜೊತೆಯಾಗಿ ವಾಸಿಸುತ್ತದೆ. ಶಿಲೀಂಧ್ರವು ಶೈವಲಕ್ಕೆ ಆಶ್ರಯ, ನೀರು, ಖನಿಜಗಳನ್ನು ಒದಗಿಸಿದರೆ ಅದಕ್ಕೆ ಪ್ರತಿಯಾಗಿ ಶೈವಲಕ್ಕೆ ಶೈವಲವು ಶಿಲೀಂಧ್ರಕ್ಕೆ ಆಹಾರವನ್ನ ತಯಾರಿಸಿ ಒದಗಿಸುತ್ತದೆ. ಆದ್ದರಿಂದಲೇ ಇವು ಸಹಜೀವನಕ್ಕೆ ಏನಾಗಿದೆ, ಮಾದರಿ ಆಗಿದೆ. ಇದರಲ್ಲಿ ಶೈವಲ ಆಹಾರ ತಯಾರಿಸಿ ಕೊಡ್ತದೆ, ಶಿಲೀಂಧ್ರ ಏನ್ ಮಾಡ್ತದೆ, ಅದಕ್ಕೆ ಬೇಕಾದ ಎಲ್ಲಾ ಅಂಶಗಳನ್ನ ಹೀರಿ ಆ, ಕೊಡ್ತದೆ, ಮತ್ತೆ ಅದಕ್ಕೆ ಬೇಕಾದ ಆ ಜಾಗ ಇರ್ಲಿಕ್ಕೆ ಜಾಗವನ್ನ ಕೊಡ್ತದೆ. ಸೊ ಇದು ಸಹಜೀವನ ನಡೆಯುವುದು ಹೇಗೆ ಅಂತ ಹೇಳಿ. ಸೊ ಇದಿಷ್ಟು ಈ ಪಾಠದ ಪ್ರಶ್ನೋತ್ತರಗಳು. ನಿಮ್ಗೆ ಪ್ರ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.